ಏ ಇದು ಅಲ್ಲ, ಮತ್ತ ಮತ್ತೊಂದು ಮಾತ ಕೇಳತಾಳ. ನಿಮ್ಮ ವಿಷ್ಣು ದೇವರ ಶಿರಿ ಉಟ್ಟನ ಅಂದಾಗ ಒಟ್ಟ ವಿಷ್ಣು ಸುದ್ದಿ ಗೊತ್ತ ಇಲ್ಲ ಈಕೀಗ.
ಆಕೆಗ
ಒಟ್ಟ ಬಾಯಿ ಮಾತ್ರ ಮಾಡತಾಳ ಸಬದಾಗ. ಏ ಹೆಣ್ಣ ಹೆಚ್ಚ ಅಂತಾಳು ಶಿರಿ ಮಾತ್ರ ಉಟ್ಟಾರ ಅಂತ. ಏ ನನ್ನ ಮಾತ್ರ ಕೇಳತಾಳು ಹೆಂಗ್ಯಾಂಗ.
ಜಿಯಾ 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 ಜಿಯಾ
ಏ ಭಸ್ಮಾಸುರ ಇದ್ದಾವ ಪರಮಾತ್ಮನ ಕಡೆ ಆಗ. ಏ ವರ ಮಾತ್ರ ಬೇಡಿದಾನು ಹೆಂಗ್ಯಾಂಗ. ನನ್ನ ಕೈ ಒಳಗ ಊರಿ ಹಸ್ತ ಕೋಡ ಅಂದಾಗ ಸಾಕ್ಷಾತ್ ಪರಮಾತ್ಮ ಆಶೀರ್ವಾದ ಮಾಡಿದಾಗ ಈ ಭಸ್ಮಾಸುರನ ಕೈಯಾಗ ಉರಿ ಹಸ್ತ ಕೊಟ್ಟಾಗ ಆಗ ಭಸ್ಮಾಸುರ ವಿಚಾರ ಮಾಡ್ತಾನು ಹೆಂಗ್ಯಾಂಗ.
ಅಂದಾಗ ಜಿಯಾ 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 ಜಿಯಾ
ಏ ಜಗದಾಗ ಯಾರು ಮಾಡಿರಬಾರ್ದ ಅಂತ ಕೆಲಸ ನಾನು ಮಾಡಬೇಕಂತ ತಿಳಿದ ಮನದಾಗ. ಅಂತ ಕೆಲಸ ಮಾಡ್ಬೇಕಾದ್ರೆ ಏನ ಮಾಡ್ಲಿ ಅಂದಾಗ ಆಗ ಪಾರ್ವತಿ ದೇವಿ ಬಂದಿದಾಳ ಎದುರೀಗ. ಏ ಪಾರ್ವತಿ ನಿಂತಾಗ ವಿಚಾರ ಮಾಡ್ತಾನ ಅವಾಗ, ಇನ್ನ ಪಾರ್ವತಿನ ಒಟ್ಟ ಬಿಡುವಿಲ್ಲ ಅಂತ ಅಂದಾಗ. ಏ ಭಸ್ಮಾಸುರ ಇದ್ದಾವ ಪಾರ್ವತಿ ಬೆನ್ನ ಹತ್ತಿದಾನು. ಆಗ ಪಾರ್ವತಿ ದೇವಿ ಓಡುತ್ತ ಓಡುತ್ತ ಹೊಂಟಾಳವಾಗ. ಆಗ ಹಾತ ವರದ ಕರೀತಾಳ ವಿಷ್ಣುಗಾವಾಗ, ನನ್ನ ಕಾಪಾಡಬರಿ ಅಂತ ಆಕಿ ಕರೆದಾಗ. ಈ ಅಷ್ಟ ದೊಡ್ಡಕ್ಕಿದ್ದಕ್ಕೆ ವಿಷ್ಣುನ್ಯಾಕ ಕರದಾಳು, ಆಕೆ ಸ್ವತಃ ನಿತ್ತ ಹೊಡಬೇಕಾಗಿತ್ತು ಭಸ್ಮಾಸುರಗ.
ಜಿಯಾ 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 ಜಿಯ.
ಏ ಭಸ್ಮಾಸುರಾಗ ಓಡುತ್ತ ಬರತಾನು. ಆಗ ವಿಷ್ಣು ದೇವರ ಬಂದ ನಿಂತ ಎದುರೀಗ. ಆಗ ಪಾರ್ವತಿ ದೇವಿನ ಕೇಳತಾನು ಹೆಂಗ್ಯಾಂಗ, ಏನ ಕಾರಣಕ್ಕಾಗಿ ನನ್ನ ಕರೆದಿ ಅಂದಾಗ. ಏ ಏನ ಮಾಡ್ರಿ ಸ್ವಾಮಿ ಭಸ್ಮಾಸುರ ಬೆನ್ನ ಹತ್ತಿಯ, ನಾನು ಕೈಯಾಗ ಸೂತ್ರ ಸುಟ್ಕೊಂಡು ಹೋಗ್ತೀನು ಇವಾಗ.
ಜಿಯ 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 ಜಿಯ.
ಏ ಇಷ್ಟ ಹೇಳಿದಾಗ ವಿಷ್ಣು ಆಗ ಹೇಳತಾನು, ಏ ನನ್ನ ನೀವು ಕರೆದರೀಗ ಅಂದಾಗ. ನಿಮ್ಮ ಪ್ರಾಣ ನಾನು ಉಳಿಸ್ತನ ಅಂದಾಗ. ಆಗ ವೇಷಧಾರಿ ತೊಟ್ಟ ನೋಡ ಆವಾಗ. ಈ ವೇಷಧಾರಿ ತೊಟ್ಟಾಗ ಭಸ್ಮಾಸುರನ ಮುಂದ ನಿಂತ ನಿನಗ ಏಕ ಬೇಕ ಹೇಳಾಗ ಅಂದಾಗ.
ಜಿಯ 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 ಜಿಯ.
ಏ ಭಸ್ಮಾಸುರ ಕೇಳ್ತಾನು ಏನ ಬೇಕಂದಾನು, ನನಗ ನೇಣ ಬೇಕಂತ ಅವ ಹೇಳಿದಾಗ. ನಾನು ಬರತನ ಕರೆ ಒಂದ ಮಾತ ಅಂದಾಗ ನೀನು ಹೇಳಿದಂಗ.
ಶರಣಪ್ಪ ಶಿವರಾಜ್ ಎಂಶೆಟ್ಟೆ ಸಲಗರ ಎಕಾವन्न ರೂಪಾಯಿ ಬಕ್ಷೀಸ್. ಶರಣಪ್ಪ ಶಿವರಾಜ್ ಎಂಶೆಟ್ಟೆ, ಶಿವರಾಜ್ ಎಂಶೆಟ್ಟೆ
ಯಾವ ಶರಣಪ್ಪ ಸೂರಜ್ ಎಂ ಸೆಟ್ಟಿ ಅವರಾದರೂ ಕೂಡ
ಮೋಟೋ ಬಾವು ಮೋಟೋ ಬಾವು
ಅವರಾದರೂ ಕೂಡ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ.
ಎಕಾವन्न ರೂಪಾಯಿ ಬಕ್ಷೀಸ್.
ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅದು ಐವತ್ತೊಂದಲ್ಲ ಐವತ್ತೊಂದು ಸಾವಿರನ ಸ್ವೀಕರಿಸ್ತೀನಿ, ಮಣಿಸ್ತಕ್ಕದು.
ಶರಣಪ್ಪ ಶಿವರಾಜ್ ಎಂಶೆಟ್ಟೆ. ಓಕೆ.
ಹಾಂ ರೀ. ಏ ಭಸ್ಮಾಸುರ ಅವಾಗ ನಿಂತಾಗ ಕೇಳತಾನು, ಆಗ ವಿಷ್ಣು ದೇವರ ಹೇಳತಾನು ಹೆಂಗ್ಯಾಂಗ, ನಾನು ಹೆಂಗ ಮಾಡ್ತಾನ ಹಂಗ ಮಾಡ್ಬೇಕಂದಾಗ ನಯ ಮಾಡಿದರ ಬಡತನ ಅಂದಾಗ. ಏ ಅವಾಗ ನೋಡ ವಿಷ್ಣು ದೇವರ ಕಾನ ಕಾನ ಮುತ್ತಯ್ಯ, ಏ ಸಂಗಯ್ಯನವತಾರ ತೊಟ್ಟ ಬಿಟ್ಟಾನು ಆವಾಗ.
ಜಿಯ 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 ಜಿಯ.
ಏ ಕಾಣ ಕಾಣ ಮುತ್ತಯ್ಯ ಇಲ್ಲಿಗೆ ಬತ್ತು ಸಂಗಾಯ, ಎಷ್ಟ ಹೇಳು ಗುಡ್ಲೆ ಭಸ್ಮಾಸುರ ಅಂದಾಗ.
ಅವಾಗ
ಅವು ಕೇಳಿದಾಗ ಇವು ಹಂಗ ಮಾಡಿದಾಗ ತನ್ನ ತಲೆ ಮ್ಯಾಲಾಗ ವಿಷ್ಣು ಕೈ ಇಟ್ಟಾಗ, ಈ ತನ್ನ ಮ್ಯಾಲ ಕೈ ಇಟ್ಟ ವಿಷ್ಣು ದೇವರ ಇಟ್ಟಾಗ, ಆಗ ಭಸ್ಮಾಸುರು ಇಟ್ಟ ಅವನ ತಲೆ ಮ್ಯಾಗ.
ರಾಗ ಇಟ್ಟಾಗ ತಲೆ ಮ್ಯಾಗ ಜಿಯ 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 ಜಿಯ.
ಯಾಕಂದ್ರೆ ನೋಡು, ಏನಂತ ಕೇಳ್ತಾ ಅಂದ್ರೆ ಕೃಷ್ಣ ಪರಮಾತ್ಮ ಇವ್ ಅಲ್ಲಿ ಅವತಾರ ತೊಟ್ಟು ಬರ್ಬೇಕಾದ್ರ, ವಿಷ್ಣು ದೇವರ ಅಲ್ಲಿ ಅವತಾರ ತೊಟ್ಟು ಬರ್ಬೇಕಾದ್ರೆ ಇವರು ಪಾರ್ವತಿ ಹಾತು ವರದ ಕರೆದಾಳ ಅಲ್ಲಿ.
ಏನಾತ್ರಿ? ವಿಷ್ಣು ದೇವ್ರ. ಹೌದ್
ಯಾಕ ಆಟ ಹೆಚ್ಚಿನಕ್ಕಿದ್ದಿ ದೊಡ್ಡಕ್ಕಿದ್ದಿ,
ಹೌದ್,
ಯಾಕ ಎದೆ ಬಿಸಿ ನಿಲ್ಲಬೇಕಾಗಿತ್ತಲ್ಲ, ಹೆಂಗ ಬರ್ತೀವಿ ಬಾಣಿ ಅಂತ ಹೇಳಿ ಭಸ್ಮಾಸುರ ಯಾವಾಗ ಬೆನ್ನ ಹತ್ತಿದಲ್ಲ ತಮ್ಮ, ಈಕೆ ಪಾರ್ವತಿ ಕಚ್ಚಿ ಸಡ್ಲಾತು.
ನಿಲ್ಬೇಕಾಗಿದ್ರಿ. ಹೌದ್
ಅವಾಗ ಓಡಾಕ್ ಹತ್ತಿ ಬಿಟ್ಟಳು ಈಕೆ ಮಸಬಿನಾಳ ಪಾರ್ವತಿ.
ಹೌದ್ ಹೌದ್ರಿ.
ಅವಾಗ ವಿಷ್ಣು ದೇವರು ಕರಿತಾಳು. ವಿಷ್ಣು ದೇವ್ರನ್ನ ಕರೆದಾಗ ವಿಷ್ಣು ದೇವರು ಹೇಳ್ತಾನು, ನೀ ಯಾಕೆ ಓಡಾಕ್ ಹತ್ತಿದಿ ಹುಚ್ಚಿಗತ್ಲೆ, ಯಾಕೆ ಏನಾಗೈತೆ ಅಂತ ಕೇಳಿದಾಗ, ಏನ್ ಮಾಡ್ಲಿ ಭಸ್ಮಾಸುರ ನನ್ನ ಬೆನ್ನ ಹತ್ತಾನು, ನಾ ಶಿಖರ ಸತ್ತ ಹೋಗ್ಕೊಂಡು ಹೆಂಗ ಮಾಡ್ಲಿ ಅಂತ ಕೇಳ್ತಾಳ.
ಏನ್ ಹೇಳ್ತಾನ್ರಿ? ಹೌದ್, ಅವಾಗ ಏನ್ ಮಾಡ್ತಾನ್ರಿ?
ಅವಾಗ ಹೇಳ್ತಾನ ವಿಷ್ಣು ದೇವರು, ಏನು ನೀವು ಓಡಾಡಿ ಓಡಾಡಿ ದನದಲ್ಲಿ ಒಂದಿಟ ಸೈಡ್ ಆಗು, ನಾನು ಏನು ಮಾಡಿ ಕಾಪಾಡ್ತಿ ಕಾಪಾಡ್ರ ಅಂತೇಳಿ ಪಾರ್ವತಿ ಶರಗೊಡ್ಡಿ ಬೇಡ್ಕೋತಾಳೆ. ಯಾರನ್ನ?
ಯಾರನ್ರಿ?
ವಿಷ್ಣು ದೇವ್ರನ್ನ ಪಾದಕ ಬಿದ್ದು ಬೇಡ್ಕೋತಾಳೆ ಇವರು ಪಾರ್ವತಿ.
ಹೌದ್,
ಹೆಚ್ಚಿಗೆ ಆದ್ರೆ ಯಾಕೆ ಪಾದಕ ಬಿದ್ದು ಬೇಡ್ಯಾಳ ಅಲ್ಲಿ?
ಯಾಕೆ ಬೇಡ ಬೇಕ್ರಿ?
ಏ ಬೇಡಬಾರ್ದಾಗಿತ್ತು, ಎದೆ ಉಬಿಸಿ ಅವನಕ್ಕೆ ಯಾರನ್ನ ಭಸ್ಮಾಸುರನ ಹೊಡಿಬೇಕಾಗಿತ್ತು ನೀ.
ಹೌದ್ ಹೌದ್ರಿ.
ಅಂದ್ರ ನೀ ಜಗದಾಗ ಹೆಚ್ಚಿನ ಕ್ಯಾಕಿದ್ದು ದೊಡ್ಡ ಕ್ಯಾಕಿದೆ.
ಹೌದ್
ಮಸಬಿನಾಳ ವಿದ್ಯಾ ಅಲ್ಲಿ ವಿಷ್ಣುವಿನ ತೇಕ ಶರಣಾಗತಿ ಹೋಗಬಾರ್ದಾಗಿತ್ತು ನೀನ.
ಹೌದ್ ಹೌದ್ರಿ.
ಅವಾಗ ವಿಷ್ಣುನ ಹೇಳ್ತಾನು, ನೀ ಯಾವಾಗ ನನಗೆ ಶರಣಾಗತಿ ಆಗಿದೆ ಅಂದ ಬಳಕ, ನಾನು ಯಾವಾಗ ಕಾಪಾಡತ್ತ ಬೇಡದೆ ಅಂದ ಬಳಕ ನೀನು ಸೈಡ್ ಆಗು, ನಾ ಹೋಗ್ಕೊಣ ಅಲ್ಲಿ ಅವತಾರ ತೋಟ ಅಂತ ಹೇಳ್ತಾನು.
ಹೌದ್ ಹೌದ್,
ಯಾವಾಗ ಅವತಾರ ತೋಟ ಅವನ ಮುಂದೆ ನಿತ್ತ ಭಸ್ಮಾಸುರ ಬಂದ್ಬಿಟ್ಟು ನಾ ಕೇಳ್ತಾನು, ನಿನಗೆ ಏನು ಬೇಕು ಹೇಳಿ, ಎದಕ್ಕೆ ಓಡಾಡತ್ತದ ಅಂತ ಕೇಳಿದಾಗ ನಾನು ನಿನಗೆ ಬೇಕಂತ ಹೇಳ್ತಾನು.
ಏನ್ ಕೇಳ್ತಾನ್ರಿ? ಹೌದ್
ನೀ ನನಗೆ ಬೇಕಂತ ಯಾವಾಗ ಅಂದ ನಾನು ನಿನಗೆ ಸಿಗತನ ಕರೆ, ನಾ ಹೇಳಿದಾಗ ನೀ ಕೇಳ್ಬೇಕಂತ ಹೇಳ್ತಾನ ಭಸ್ಮಾಸುರ.
ಹೌದ್ ಹೌದ್ರಿ.
ಅವಾಗ ಭಸ್ಮಾಸುರ ಹೇಳಿದಾಗ ಏನು ಮಾಡ್ತಾನೆ ನೀವು ಭಸ್ಮಾಸುರ?
ಏನ್ ಮಾಡ್ತಾನ್ರಿ?
ನೀ ಕೇಳ್ದಂಗ ಕೇಳ್ತಾನ ಅಂದ್ಬಿಟ್ಟು ನಾ ವಿಷ್ಣು ದೇವರು ವಿಚಾರ ಮಾಡ್ತಾನು.
ಏನಾತು ವಿಚಾರ ಮಾಡ್ತಾನು?
ಯಾಕಂದ್ರೆ ಹೆಂಗಾರ ಮಾಡಿ ಅವನು ಕೊಲ್ಲಬೇಕಾಗಿತ್ತಲ್ಲ, ಅದ್ರ ಸಂಬಂಧ ವಿಷ್ಣು ದೇವರು ವಿಚಾರ ಮಾಡ್ತಾನು.
ಹೌದ್ ಹೌದ್
ಕಾಣ ಕಾಣ ಉತ್ತಯ ಇಲ್ಲಿಗೆ ಬತ್ತೋ ಸಂಗಯ್ಯ ಚಾಲು ಮಾಡಿದ ಅವಾಗ.
ಹೌದ್ ಹೌದ್ರಿ.
ಕಾಣ ಕಾಣ ಉತ್ತಯ್ಯ ಇಲ್ಲಿಗೆ ಬತ್ತೋ ಸಂಗಯ್ಯ ಅಂದ ಮೊಳಕಾಲ ಕೆಡ್ಕೊಂಡ, ಕಾಣ ಕಾಣ ಉತ್ತಯ್ಯ ಇಲ್ಲಿಗೆ ಬತ್ತೋ ಸಂಗಯ್ಯ ಅಂದ ನಡಕ್ ಹಿಡ್ಕೊಂಡ, ಭುಜಕ್ ಹಿಡ್ಕೊಂಡ, ಲಾಸ್ಟ್ಗೆ ಹೋಗಿ ಕಾಣಕಾಯ ಉತ್ತಯ್ಯ ಅಂದ ತಲೆ ಮ್ಯಾಲ ಕೈ ಇಟ್ಕೊಂಡ ವಿಷ್ಣು ದೇವ್ರ.
ಹೌದ್ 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 ಹೌದ್ರಿ.
ನೀವು ಹೆಂಗ ಮಾಡ್ತಿದ್ ನೋಡು ಭಸ್ಮಾಸುರ ಹಂಗ ನತ್ತನ ಮಾಡ್ಕೋತ ಬೆನ್ನ ಹತ್ತದ.
ಹೌದ
ಮರುಳಾಗಿ ತನ್ನ ತಲೆ ಮೇಲೆ ತಾನ ಕೈ ಇಟ್ಕೊಂಡ, ಅವನ ತಲೆ ಮೇಲೆ ಅವ ಕೈ ಇಟ್ಕೊಂಡ ಅವ ಸುಟ್ಕೊಂಡು ಹೋಗ್ಯಾನ.
ಹೌದ್ ಹೌದ್ರಿ.
ಇದ್ರಾಗ ನಿಮ್ಮ ಅವ್ವಂದ ಏನಾರ ಕಾರಣ ಐತನ ಪಿಚ್ಚಗ ನಿನ್ನ ಪೀರಿ ಹೆಂಗ ಬರ್ತಾಳ ನೋಡ್ಲ ತಮ್ಮ.
ಏನು ಇಲ್ಲ. ಏನಾಗೈತ್ರಿ?
ಹೊಸವಾಗಿ ಹೊಸವಾಗಿ ನಾನು ಮನೆಗೆ ಕರ್ಕೊಂಡು ಬಂದಾಗ ಆಗತೈತಿ.
ಹೌದ ಹೌದ.
ಹೊಸವಾಗಿ ಹೊಸವಾಗಿ ನನ್ನ ಮನೆಗೆ ತಂದು ಬಿಟ್ಟಂಗ ಆಗತ್ತೈತಿ, ಹಂಗ ಬರಾಕೈತಾಳ ತಮ್ಮ.
ಹೌದ್. ಹೌದ್ ಹೌದ್ರಿ.
ನೋಡ್ಲಾ, ಏನ್ ಒಂದ್ ಮಾತಾಡ್ತಾಳು, ಎರಡು ಮಾತಾಡ್ತಾಳ ತಮ್ಮ.
ಯಾಕಂದ್ರೆ ನೋಡು, ಮಾತಾಡ್ಲಿ ಅದಕ್ಕೇನು ಬ್ಯಾಡ ಹಂಗಿಲ್ಲ, ಮಾತಾಡಿ ಇನ್ನೂ ನೂರು ಮಾತಾಡ ಖರೆ.
ಹೌದ್.
ನೋಡ್ಬೇಡ ಅಂತ ಹೇಳ್.
ಎಷ್ಟು ಮಾಡ್ರು ನಿಂದ ಹೆಂಗ ತಿಳಿ ನಾನು, ಎಷ್ಟು ಮಾಡ್ರು ಅಷ್ಟ ಐತಿ, ಮ್ಯಾಲ ಹೋಗಾಕ ಬರಂಗಿಲ್ಲ.
ಹೆಂಗ? ಹೌದ್ ಹೌದ್ರಿ.
ಅದು ಯಾವಾಗಿದ್ರು ಮೊಳಕಾಲ ತಳಗ, ಅದು ಮ್ಯಾಲ ಹೋಗಾಕ ಬರಂಗಿಲ್ಲ ತಿಳಿನ್ರಿ ಮಾಸ್ತರ.
ಹೌದ್. ಮ್ಯಾಲ ಬಂದ್ರ ನೋಡ್ರಿ ಈಗ.
ಹಾ, ಈಗ ಮ್ಯಾಲ ಬಂದಾರ ಇರ್ಲಿ.
ಹೌದ್.
ಯಾಕಂದ್ರೆ ನೋಡು, ಮ್ಯಾಲ ಬರಬೇಕಲ್ಲ, ಮತ್ತೆ ಎಷ್ಟು ದಿನಾರ ಕೋಲೆದಾಗ ಕೊಂಡೋಗ್ಯದಾಳ ಈಗ.
ಎರಡು ದಿನಾರ ಕೊಂಡಾಕ ಬರ್ತೈತಿ.
ಒಂದು ದಿನಾರ ಮ್ಯಾಲ ಬರಬೇಕಲ್ಲ ಕುಸ್ತಿ ಆಡಕ್, ಹೌದಲ್ಲ?
ಹೌದ್ ಹೌದ್ರಿ. ಹೌದ್.
ಇರ್ಲಿ, ಶಾನೆ ಆದಾಳು. ಯಾಕಂದ್ರ ಹೋರಿಕತೆ ಒಂದು ಹೇಳ್ತಾಳು, ಭಸ್ಮಾಸುರ ಅವ್ ಹೊಡಿಬೇಕಾದ್ರ ನಿಮ್ಮ ಪಾರ್ವತಿ ಅವಂಗ ಅಲ್ಲಿ ಶರಣಗತಿ ಬಂದಾಳು, ಅದರ ಸಂಬಂಧ ಕಾಯಿ ಅಂತ ಹೇಳಿದಾಗ ಅವ್ ಕಾಯಿ ಬೇಕಾಗೈತಿ, ಅದಕ್ಕೆ ಅವನು ಹೊಡಿಬೇಕಾಗೈತಿ.
ಹೌದ್ ಹೌದ್ರಿ. ಹೌದ್.
ಮಶಿಬನಾಳ ವಿದ್ಯಾನ್ ನೋಡಿ ಒಂದು ಮಾತು ನೆನಪಾಗೈತಿ ನನಗ ಮಾಸ್ತರ್.
ಏನ್ರಿ?
ಏನು ಮಾತು ನೆನಪಾಗೈತಿ ಅಂದ್ರ, ಈಕೆ ಮಸಬಿನಾಳ ವಿದ್ಯಾನ ಏನು ಮಾಡಿದ್ರಂದ್ರ ತಮ್ಮ, ಮಸಬಿನಾಳ ವಿದ್ಯಾನ ಒಂದಾನ ಒಂದು ದಿವಸ ನನಗ ಮದುವೆ ಮಾಡಿ ಕೊಟ್ಟಿರಿ ಈಕಿನ.
ಏನದ? ಏನ್ ಮಾಡಿರು? ಅವಾಗ ಏನಾತು?
ಮಸಬಿನಾಳ ವಿದ್ಯಾನ ಈಕೆ ಐದು ಮಂದಿ ಅಣ್ಣತಮ್ಮರು ಇದ್ರು ಒಂದು ಊರಾಗ.
ಹೌದ್
ಐದು ಮಂದಿ ಅಣ್ಣತಮ್ಮರ ಒಳಗೆ ಈಕೆ ಒಬ್ಬಕ್ಕೆ ಹುಟ್ಟಳು ನೋಡು ತಮ್ಮ, ಮುಪ್ಪಿನಕ್ಕಿ.
ಹೌದ್ ಹೌದ್ರಿ.
ಈಕೆ ಒಬ್ಬಕ್ಕೆ ಹುಟ್ಟಳು ಮಸಬಿನಾಳ ವಿದ್ಯಾ.
ಅವಾಗ ಏನಾತು?
ಈಕಿನ ತಂದ ನನಗ ಮದುವೆ ಮಾಡ್ರಿ ತಮ್ಮ.
ಹೌದ್.
ಮದುವೆ ಮಾಡಿದಾಗ ಮತ್ತೆ ಮದುವೆ ಆದ್ರೆ ಹಂಗ ಬಿಡ್ತಾರನ?
ಹಂಗ್ಯಾಂಗ ಬಿಡ್ತಾರು?
ಹೊಸವಾಗಿ ಈಕಿನ ಮದುವೆ ಆದ ಮೇಲೆ ಮತ್ತೆ ಇನ್ನು ಕರ್ಕೊಂಡು ಬರ್ಬೇಕಾತಲ್ಲ ಕೋಲೆದಾಗ.
ಹೌದ್
ಕೋಲೆದಾಗ ಕರ್ಕೊಂಡು ಬನ್ನಿ, ಮತ್ತೆ ಕೆಲಸ ಎಲ್ಲ ಆತು.
ಹೌದ್ ಹೌದ್ರಿ.
ಆದ ಮೇಲೆ ಹೊತ್ತೇರಿಕಿನ ಮಸಬಿನಾಳ ವಿದ್ಯಾನ ಏನು ಕೇಳಿನಿ, ಈಕೆ ಶಾನೆ ಅದಾಳೋ ಏನೋ ಹುಚ್ಚದಾಳೋ ಇಟ್ರಾಗ ಗೊತ್ತಾಕೈತಿ ನೋಡ್ರಿ.
ಏನಾತು ಕೇಳ್ರಿ? ಹೌದ್.
ಯಾಕಂದ್ರೆ ನಾ ಏನು ಕೇಳಿ ಮಸಬಿನಾಳ ವಿದ್ಯಾನ, ಏ ಗಂಡ ಹೆಂಡತಿ ಅಂದ್ರೆ ಏನು ನಿನಗೆ ಗೊತ್ತಾತನ ಮತ್ತೆ ಕೇಳಿನ ಮಾಸ್ತರ್ ಮಸಬಿನಾಳ ವಿದ್ಯಾನ.
ಏನಾತು ಕೇಳ್ರಿ? ಹೌದ್.
ಈಗ ಏನಂದ್ರಪ್ಪ?
ಹೊಸವಾಗಿ ಮದುವೆಯಾಗಿ ಬಂದಿತ್ತು, ಈಕಿನ ಕೋಲೆದಾಗ ಕರ್ಕೊಂಡು ಹೋಗಿನಿ.
ಹೌದ್.
ಬೆಳತನ ತನ ಯಾವಾರನು ಮುಗಿದತ್ತು ಮಾಸ್ತರ್. ಮುಗಿದ ಮೇಲೆ ಹೊತ್ತೇರಿಕಿನ ಕೇಳಿನ ಏನತ್ತ, ಗಂಡ ಹೆಂಡತಿ ಏನ್ರ ಅಂದ್ರೆ ಗೊತ್ತಾತ ನಿನಗೆ ಮಸಬಿನಾಳ ವಿದ್ಯಾ ಅಂತ ಕೇಳಿ.
ಏನಾತು ಕೇಳ್ರಿ? ಹೌದ್.
ಈಕ ಏನು ಹೇಳ್ತಾಳ ಗೊತ್ತೈತನ ಹುಚ್ಚಿ, ಏ ಗಂಡ ಹೆಂಡತಿ ಅಂದ್ರೆ ಏನ್ರಿ ನನಗೆ ಗೊತ್ತ ಆಗ್ಲಿಲ್ಲ ಇದ್ರಾಗ ಅಂದಳು ಈಕೆ ತಮ್ಮ ಅಂದಳು.
ಏನ್ ಹೇಳ್ತಾರ್ರಿ? ಹೌದ್.
ಅವಾಗ ನಾ ಏನು ಹೇಳಿ ಈಕಿಗೆ, ಏ ಹುಚ್ಚಿ ಗಂಡ ಹೆಂಡತಿ ಅಂದ್ರೆ ನಿನಗೆ ಹೆಂಗ ಗೊತ್ತಾಗಿಲ್ಲ, ಈಗ ಏನು ಚಾಂಜಿ ಹಿಡಿದು ಹೊತ್ತು ಇರುತ್ತನ ನಾವು ಏನು ಮಾಡಿದಿಲ್ಲ, ಗಂಡ ಹೆಂಡತಿ ಅಂದ್ರೆ ಹಿಂಗ ನೋಡೋತ್ ನಾ ಹೇಳಿನಪ್ಪ ಈಕಿಗೆ.
ಏನ್ ಹೇಳ್ರಿ? ಹೌದ್. ಹೌದ್.
ಹಾ, ಈಗೇನಂದ್ರ?
ಈಕೆ ಏನಂತಾಳ ಗೊತ್ತೈತೆ ನಾವಾಗ ತಮ್ಮ, ಈಕೊಂದು ಕಾಲಾದಿ ಬ್ಯಾರೆ ತೆಗೆದಳ ಅವಾಗ ನನಗೇನೋ ಗೊತ್ತು ಎಂತಾದೈತೆ ಅನ್ನೋದು ಹೆಣ್ಣ.
ಏನತ್ತಾರ್ರಿ?
ಏನ್ ಮಾಡ?
ಅವಾಗ ಈಗ ಕೇಳ್ತಾಳ ತಮ್ಮ, ಹಿಂಗ ಗಂಡ ಹೆಂಡತಿ ಆದ್ರ ರೀ ನಮ್ಮ ಊರಾಗ ನಾ ಕುರಿ ಕಾಯ್ಕೊತ ಹೋದಾಗ ದಿನ ಗಂಡ ಹೆಂಡತಿ ಆಗಿ ಹಿಂಗೆ ಕೆರಿ ದಂಡ ಆಗಂದಳ ಈಕ ತಮ್ಮ.
ಏನಂತ? ಹಾ, ಈಗ ಚಿಮಣಿ ಮೂಗಿನಾಗ ಹೇಳ,
ಹಂಗ ನಡಿತೈತೆನ?
ದಿನ ಹಾಕಿಳತ್ತ.
ನಿನ್ನ ಗುದ್ದು ಗುದ್ದು ತೆಗೆದು ಹಾಕೈತಿ, ಹಂಗೇನ ಮಾಡಾಕ ಬರಂಗಿಲ್ಲ.
ಈಗ ಹೆಂಗ್ ಕೂತಾಳ ನೋಡ್ಲತ್ತಮ್ಮ.
ಯಾಕಂದ್ರ ನೋಡು, ನಿಮ್ಮವ್ರನ್ನ ಎಷ್ಟು ಮಂದಿನ ಮೆಟ್ಟಿಗೆ ಹೆಚ್ಚೇನಿ ಅಂದ್ರ ನನ್ನ ಮಂತ್ರ ನೀ ಯಾವಾಗೂ ಮೆಟ್ಟಿಗೆ ಹಚ್ಚಾಕ ಬರಂಗಿಲ್ಲ, ನಿನ್ನ ಮಂತ್ರ ನೋಡು ಲೇಖಿದಾಗ ಬೇಡ.
ಹಾ ಹಾ, ಕುಂಸ ಮಾಡಿಸ್ಕೊಳಕ್ ಕೂತಂಗಾಗೈತಿ.
ಈಗ ಒಟ್ಟು ಹೆಂಗ ಪುರಾಣದಾಗಿನ ಯಾವಾರ ಹೋಗ್ಲಿ, ಲೌಕಿಕದಾಗಿನ ಯಾವಾರ ಬೇಡ.
ಹಾ ಹೌದ.
ನಿಮ್ಮವ್ರನ್ನ ಯಾರ್ಯಾರನ್ನ ಮೆಟ್ಟಿಗೆ ಹಚ್ಚಿನ ಹೇಳ್ತಾನೆ ಕೇಳ.
ಹಾ.
ಯಾಕಂದ್ರ ನೋಡು, ನಿಮ್ಮ ಹಿಲ ಕಲ್ಲಾಗಿ ಬಿದ್ದಳು ಎಷ್ಟ ದಿನ, ನಿಮ್ಮ ಹಿಲ ಕಲ್ಲಾಗಿ ಬಿದ್ದಳು.
ಹಾ. ಹೌದ.
ರಾಮದೇವರು ಯಾವಾಗ ಈಕಿ ನೆತ್ತಿ ಮ್ಯಾಲ ಕಾಲಿಟ್ಟಲ,
ಈಕಿನ ತುಳಿಯತ್ತನ ಪಾತಾಳಕ್ಕೆ ಹೋಗುವಂಗ.
ಈಕಿ ಮ್ಯಾಲ ನೋಡು ಇಲ್ಲಿ ಕೂತಾಳ ನೋಡು, ಕುಬ್ಸ ಮಾಡ್ಕೊಂಡು ಕೂತಂಗ ಆಗೈತೆ ತಮ್ಮ,
ಹಾ. ಅದ ಏನು ತಮ್ಮ ನಾನು.
ಕುಬ್ಸ ಮಾಡ್ಕೊಳಕ ಕೂತಂಗ ಆಗೈತಿ.
ಹಾ.
ಆದ್ರೂ ಒಂದು ಮಾತೈತಿ ಇಲ್ಲಿ ಪೇಚ್ಕಟ್ಟಿ ಏನೈತಿ ಗೊತ್ತೈತನ, ಈಕಿಗೆ ಕುಬಸ ಆಗಬೇಕಾದ್ರೂ ನಾ ಬೇಕಾ ಅಲ್ಲಿ ಮಗಲಾಗ,
ಏನಾಗೈತಿ? ಮಗಲಾಗ ಬೇಕಲ್ಲ,
ಅವಾಗ ಈಕಿದ ಕುಬಸ ಆಕೈತಿ.
ಬಂಗಾರ ಬೇಕ.
ಅವಾಗ ಏನಾಯ್ತ್ರಿ ಮಾಸ್ತರ, ಮೆಟ್ಟಿಗಿನ ಆಚೆನ ಅಂತ ಹೇಳ್ತಾಳು.
ಹಾ.
ನಿಮ್ಮ ಇಲ್ಲ ಎಷ್ಟೋ ದಿನ ಕಲ್ಲಾಗಿ ಬಿದ್ದಳು, ಗಂಡನ ಮೇಲೆ ಹಾದ್ರ ಮಾಡಿ ಹಾದ್ರ ಮಾಡಿ ಗಂಡನ ಮೇಲೆ ಹಾದ್ರ ಮಾಡಿ ಕಲ್ಲಾಗಿ ಬಿದ್ದಿದಳು.
ಹೌದು. ಹಾ.
ಅವಾಗ ವಿಶ್ವಾಮಿತ್ರ ಗುರುಗಳು ಹಾದ ನಡ್ತಾರೆ. ಏನತ್ತ, ರಾಮ ಲಕ್ಷ್ಮಣ ವಿಶ್ವಾಮಿತ್ರ ಗುರುಗಳು ಹಾದ ಬರ್ತಿದ್ರು.
ಏನಂತ? ಹೌದು.
ವಿಶ್ವಾಮಿತ್ರ ಗುರುಗಳ ರಾಮದೇವ್ರಿಗೆ ಹೇಳ್ತಾರೆ ಏನತ್ತ, ಗಂಡನ ಮೇಲೆ ಹಾದ್ರ ಮಾಡಿ ಅಹಿಲ ಅಂಬಕಿ ಇಲ್ಲಿ ಕಲ್ಲಾಗಿ ಬಿದ್ದಾಳು ಅಂತ ಹೇಳ್ಕೊತ ಬರ್ತಿದ್ದಾವು.
ಏನಂತ ಹೇಳ್ತರು? ಹಾ.
ಹೌದ್
ಹೌದು.
ಅಟ್ರ ಒಳಗ ಏನಾತಂದ್ರ ರಾಮ ಯಾವಾಗ ಈಕಿ ಮ್ಯಾಲ ಕಾಲು ಇಟ್ಟಲ ಮಾಸ್ತರ್, ಈಕಿ ತಲೆ ಮ್ಯಾಲ ಯಾವಾಗ ಕಾಲು ಇಟ್ಟಳು ನೋಡು, ಅವಾಗ ತಮ್ಮ ಜಾಡಿಸ್ಕೊಂಡು ಎದ್ದಾಳ ಈಕಿ.
ಹೌದ್ ಹೌದ್ರಿ. ಅವಾಗ ಏನಾತು? ಹೌದ್ ಹೌದ್ ಹೌದ್ರಿ.
ಇವ್ರ ಹಿಲ ಈಕೆ ಬಂದಾಳ ನೋಡು ತಮ್ಮ, ಆಕಿ ಈಕು ಜಾಡಿಸ್ಕೊಂಡ ಎದ್ದಾಳು, ಆಕಿನ ಬಿಟ್ಟಾಳ, ಅಲ್ಲೇ ಮರ್ತಾಳ.
ಏನಾತು? ಹೌದ್.
ಯಾಕ ನಿಮ್ಮ ಹೆಣ್ಣು ದೇವ್ರು ಎಲ್ಲಿ ಓಡಿ ಹೋಗಿರನ, ಕಸಾದ ತೆಗ್ಯಾಕ ಹಚ್ಚಿದೇನ ಅವ್ರನ್ನ?
ಕಬ್ಬಿನ್ಯಾಗ ಕಸ ತೆಗಿಯೋಂಗ ಕಾಂತಾರ್ರಿ.
ಯಾಕ ನಿಮ್ಮ ಹೆಣ್ಮಗಳ ಹೆಚ್ಚಿನ ಕೆದಳು, ದೊಡ್ಡ ಕೆದಳು, ಆಕಿನ ಓದಿ ಎಬ್ಸಬೇಕಾಗಿತ್ತಲ್ಲ, ಆಕಿ ಎಷ್ಟು ದಿನ ಕಲ್ಲಾಗಿ ಬಿದ್ದಳಿ ಆಂಬಲ್.
ಹೌದ್. ಎಬ್ಸ್ಬೇಕಾಗಿತ್ತು.
ಇವ್ರನ್ನೆಲ್ಲ ಎಬ್ಸಾಕ ಮತ್ತೆ ನಮ್ಮ ಗಂಡ ದೇವರುಗಳ ಬೇಕು ತಮ್ಮ ಮಾಸ್ತರ್.
ಹೌದ್
ನಮ್ಮ ರಾಮದೇವರದಿಂದ ನಿಮ್ಮ ಮಹಿಳಾ ಸುದಿಕ್ ಉದ್ಧಾರ ಆಗ್ಯದಾಳು, ಮೆಕ್ಕೆ ಮೆಟ್ಟಿಗೆ ಹೆಚ್ಚಾಳ.
ಹೌದು. ಅನ್ನಪೂರ್ಣ ಅಂತಂದಾಳ.
ನಿಮ್ಮ ಎಲ್ಲಮ್ಮನಾದ್ರೂ ಹೇಳ್ತಾರೆ ಕೇಳ, ನಿಮ್ಮ ಎಲ್ಲಮ್ಮ ಹೆಂಗ ಮೆಟ್ಟಿಗೆ ಹೆಚ್ಚಾಳ ಅಂದ್ರ ಪರಶುರಾಮ ಹೇಳ್ತಾನೆ ಏನತ್ತ, ಪರಶುರಾಮ ನಾಲ್ಕು ಮಂದಿ ಇವ್ರು ಐದು ಮಂದಿ ಮಕ್ಕಳಿದ್ರು ಪರಶುರಾಮಗ.
ಏನಾಗೈತಿ? ಹಾ. ಏನಂತ ಹೇಳ್ತಾರು? ಹಾ, ಜಮದಗ್ನಿಗೆ
ಐದು ಮಂದಿ ಒಳಗ ತಮ್ಮ ಏನಂತ ಹೇಳ್ತಾನ ಪರಶುರಾಮ, ಏ ನಿಮ್ಮ ತಾಯಿನ ಹೊಡಿರತ್ತೇಳಿ ನಾಲ್ಕು ಮಂದಿನ ಅಣ್ಣತಮ್ಮರನ್ನ ಮೊದಲು ಕರೆದು ಹೇಳ್ತಾನ ನಾವು.
ಈಗಿದ ಏನ ತಿನ್ನ? ಹೌದು.
ನಿಮ್ಮ ತಾಯಿನ ಹೊಡಿರತ್ತ ಹೇಳುದು. ಅವಾಗ ಅವ್ರು ಏನಂತ ಹೇಳ್ತಾರ ನಾಲ್ಕು ಮಂದಿನ, ನಮ್ಮ ತಾಯಿನ ನಾವು ಹೊಡ್ಯಾಂಗಿಲ್ಲ ತಂದೆ ಅಂತ ಹೇಳ್ತಾರೋ.
ಹಾ. ಅವಾಗ ಏನ್ ಮಾಡ್ತಾರು?
ಅವಾಗ ಏನ್ ಮಾಡ್ತಾನಂದ್ರೆ ಜಮದಗ್ನಿ ಸಿಟ್ಟಿಗೆದ್ದ ಅವ್ರನ್ನ ಬೂದಿ ಮಾಡಿ ಉಗಿದು ಬಿಡುತ್ತಾನ.
ಹೌದು.
ಅವಾಗ ಪರಶುರಾಮನ ಕರೀತಾನ ನೋಡು ತಮ್ಮ.
ಹಾ.
ಪರಶುರಾಮನ್ ಯಾವಾಗ ಕರೆದ, ಪರಶುರಾಮ ಭಾರ್ಗವಾತ್ ಯಾವಾಗ ಕರಿಯಾಕತ್ತ, ಜಮದಗ್ನಿ ತೇಕ ಬಂದ ಪರಶುರಾಮ ಏನಂತಾನು ಹೇಳ್ತಂದೆ, ಯಾಕೆ ನಮ್ಮನ್ನ ಕರಿಯಾತ್ರಿ ಅಂತ ಕೇಳ್ತಾನು.
ಹಾ. ಏನಂದ್ರಪ್ಪ? ಹಾ.
ಕೇಳಿದಾಗ ಜಮದಗ್ನಿ ಏನಂತ ಹೇಳ್ತಾನ ಗೊತ್ತನ, ಹೊಡಿ ನಿಮ್ಮ ತಾಯಿನಂದ, ಹೊಡಿ ನಿಮ್ಮ ತಾಯಿನಂದ ಪಟ್ನ ಪರಶುರಾಮ ಏನು ಮಾಡ್ಯಾನು, ಅಪ್ಪ ಹೊಡಿತನ ಕರೆ ನನಗೆ ಮೂರು ಮಾತು ಬೇಕತ್ತಂದವ ತಮ್ಮ.
ಏನ್ ಹೇಳ್ತಾರ? ಹೌದಾ? ಏನ್ ಮಾಡಿದ? ಮೂರು ವರ ಕೊಡ್ಬೇಕ.
ಯಾಕಂದ್ರ ಅಪ್ಪನ ಅವ ಏನು ಮಾಡ್ತಾನೋ ಮಾತಿನಾಗ ಮರುಳು ಮಾಡಿಬಿಟ್ಟ, ನನಗ ನೀ ಮೂರು ವರ ಕೊಡ್ತೀಯ ಅಂದ್ರ ನಾ ತಾಯಿನ ಹೊಡಿತನ ಅಂತ ಹೇಳ್ತಾನ.
ಹೌದ. ಹೌದು.
ಅವಾಗ ಜಮದಗ್ನಿ ಸಿಟ್ಟಿಗೆದ್ದು ಕೊಟ್ರ ಕೊಡ್ತಾನ ಹೋಗ ಮಗನ, ಬೇಕಾದ್ರೆ ಮೊದಲು ಹೊಡಿ ಅಂತ ಹೇಳ್ತಾನೋ.
ಹೌದ.
ಅವಾಗ ಪರಶುರಾಮ ಏನು ಮಾಡ್ಯಾನ ಮಾಸ್ತರ, ಏಕ ಮಾರು ದೋಡ ತುಕಡ ಮಾಡ್ಯಾನ ಈಕಿನ ಎಲ್ಲಮ್ಮನು.
ಏನ್ ಮಾಡಿದ? ಹೌದು.
ಏನು ಮಾಡ್ಯಾನು, ಏಕಮಾರು ದೋ ತುಕಡ ಮಾಡ್ಯಾನ, ರುಂಡು ಒಂದು ಒಟಾಟಿಗೆ ದಡ ಒಂದು ಒಟಾಟಿಗೆ ಬಿದ್ದೈತಿ ಅದು.
ಏಕಮ ಇಂದಿನವರೆಗೆ ಕೂಡಿಲ್ಲ.
ಯಾಕಂದ್ರ ನೋಡು, ನಿಮ್ಮ ಎಲ್ಲಮ್ಮ ಮೆಟ್ಟಿಗೆ ಹತ್ತಬೇಕಾದ್ರ ಹೊಳ್ಳಿ ನಮ್ಮ ಪರಶುರಾಮ ಜಮದಗ್ನಿ ತೇಕ ನಮ್ಮ ತಾಯಿ ಬೇಕಂದಾಗ ನಿಮ್ಮ ಎಲ್ಲಮ್ಮ ಉದಿಯಾಗಿ ಬಂದಾಳು.
ಹಾ ಹಾ
ಆಕಿನ ಸುದಿಕ ನಮ್ಮ ಪರಶುರಾಮ ಮೆಟ್ಟಿಗೆ ಹೆಚ್ಚಾನು.
ಹೌದ.
ಆಕಿನ ಹೆಚ್ಚಾನಲ್ಲ ಮಾಸ್ತರ್.
ನಮ್ಮ ಹಣ್ಣುಗಳನ್ನ ಬೇಕಂದ
ನಮ್ಮ ಹಣ್ಣುಗಳನ್ನ ಬೇಕಂದ ಹಣ್ಣುಗಳನ್ನ ಕೊಟ್ಟ
ನಿನ್ನ ಹಣಿ ಒಳಗಿನ ಸಿಟ್ಟ
ಶೆಟ್ ಅಂಬುದು ತೆಗೆದು ಹೋಗಿದ, ಅದನ್ನು ತೆಗೆದು ಹೋಗದಾನು. ಯಾಕಂದ್ರೆ ನಿಮ್ಮ ಅವ್ವನಿಂದ ಏನಾಗಿಲ್ಲ ಇಲ್ಲಿ, ನಮ್ಮ ಪರಶುರಾಮನಿಂದ ನಿಮ್ಮ ಎಲ್ಲಮ್ಮ ಸುದಿಕ್ಕೆ ಮೆಟ್ಟಿಗೆ ಹೆಚ್ಚಾಳು.
ಇಲ್ಲ. ಪರಶುರಾಮ್ ಬೇಡಿದಾಗ ಎಲ್ಲಮ್ಮ ಬಂದಾಳ.
ಇರ್ಲಿಕ್ಕ ಏನ ಕೇಳಿಕಿ
ಪರಶುರಾಮ್ ಬೇಡದ್ರಕ ಇಲ್ಲ ಮಕ್ಕಳು.
ಇಲ್ಲ ಮಕ್ಕಳು, ಹಂಗೇನು ಮಾಡಕ್ ಹೋಗಬೇಡ.
ಈಗ ಸತ್ ನೋಡ್ಲ, ಪ್ರತಿ ಒಂದು ಮನೆಗೆ ಹೋಗಬೇಕಾದ್ರ ಅಕ್ಕ ಈಜ್ ಹೋಗತಾಳಿಕಿ.
ಹಾ, ಏನಾಗತ್ರಿ ಮಾಸ್ತರ? ಹೌದು ಹೌದ್ರಲ್ಲ, ನಿಮ್ಮ ದೇವದಾಸಿ ಹೋಗಿ ಒಂದೊಂದು ಮನೆಗೆ ಭಿಕ್ಷಾ ನೀಡಬೇಕಾದ್ರ, ಒಂದೊಂದು ಮನೆಗೆ ಹೋಗಿ ಆಕಿ ತರಬೇಕಾದ್ರ ಆಕಿ ಏನಂತಾಳ್ರಿ ಮಾಸ್ತರ?
ಎಲ್ಲಮ್ಮ ಜೋಗಂದ್ರೆ ಏನಂತಾರ? ಹಾ ಹಾ ಅಕ್ಕ ಈಜ್ ಹೋಗತಾಳಿಕಿ.
ಯಕ್ಕಯ್ಯ ಜೋಗ ಅಂದಾಗ ಆಕಿಗೆ ಒಂದು ಮೂಕು ಜ್ವಾಳ ನೀಡ್ತಾರೋ, ಮತ್ತೆ ಎಲ್ಲಮ್ಮ ಜೋಗ ಅಂದ್ರ ನೀಡ್ತಾರ ಆಕಿಗೆ?
ಹೌದು, ನೀಡಂಗಿಲ್ಲ.
ಅಲ್ಲಿ ನೀಡಾಕ ಮೇಳಿಲ್ಲ, ಅಲ್ಲಿ ನೀಡಾಕ ಮೇಳಿಲ್ಲ ಮಾಸ್ತರ.
ಆ ಗಂಡು ಗೊಬ್ಬರಗಳ ಸಂಬಂಧ ನೀ ಉದ್ಧಾರನಾಗ್ಯದಿ.
ಉದ್ಧಾರ ಆಗೈತದಿ, ನಿನ್ನ ಪಾಪ ಸುದಕ್ಕೆ ನಷ್ಟ ಆಗೈತೆ ಅಲ್ಲಿ.
ಹೌದ್ ಹೌದ್ರಿ.
ಹಂಗೇನು ಮಾಡಾಕ ಬರಂಗಿಲ್ಲ ಮಾಸ್ತರ್.
ಹೌದಾ?
ಹೌದಲ್ಲೋ?
ಹಾ.
ನಡಿಲಿ, ಮತ್ತೇನು ಹೇಳ್ತಾಳೆ.